ನಮಸ್ತೆ ಎಲ್ಲರಿಗೂ, welcome to Mallika vlogs in Kannada. ಇದು ನನ್ನ ಹೊಸ ಯೂಟ್ಯೂಬ್ ಚಾನಲ್ಲು. ಫಸ್ಟ್ ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ವೈಕುಂಠ ಏಕಾದಶಿ. ಇವತ್ತಿನ ರೊಟೀನ್ ಹೇಗಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಒಳ್ಳೆ ದಿನ ಸ್ಟಾರ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಇವತ್ತೇ ಸ್ಟಾರ್ಟ್ ಮಾಡಿದೆ. ಆ್ಯಕ್ಚುಲಿ ಇದು ನನ್ನ second YouTube channel. First YouTube channel one year back delete ಮಾಡಿಬಿಟ್ಟೆ. ಫೋರ್ ಇಯರ್ಸ್ ರನ್ ಆಗಿತ್ತು. ಕರೆಕ್ಟಾಗಿ ವೀಡಿಯೋಸ್ ಅಪ್ಲೋಡ್ ಮಾಡೋಕೆ ಆಗ್ತಿರ್ಲಿಲ್ಲ ಅಂತ ವಿಡಿಯೋ ಆದರೆ ಡಿಲೀಟ್ ಮಾಡಿಬಿಟ್ಟೆ. ಇನ್ನು ಕೆಲವೊಂದು ಪ್ರಾಬ್ಲಮ್ಸ್ ಎಲ್ಲ ಇತ್ತು. ಸೊ ಹಾಗಾಗಿ ಹೊಸ ಚಾನಲ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಚಾನಲ್ ಹೆಸರು ಬಿ ಸಿಂಪಲ್ ವಿತ್ ಮಲ್ಲಿಕಾ ಅಂತ ಇತ್ತು. ಆ ಒಂದು ಸಬ್ಸ್ಕ್ರೈಬರ್ಸ್ ಈ ವಿಡಿಯೋ ನೋಡ್ತಿದ್ರೆ ಮಾತ್ರ ಈ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅದೊಂದೇ ಹೇಳೋಕ್ಕಾಗೋದು, ಏನು ಮಾಡೋಕ್ಕಾಗಲ್ಲ. ಡಿಲೀಟ್ ಮಾಡಿದ್ಮೇಲೆ ಸ್ವಲ್ಪ ದಿನ ಬೇಜಾರಾಯಿತು. ಬಟ್ ಓಕೆ, ನೆಕ್ಸ್ಟ್ ಈ ಕೆಲಸ ಗೊತ್ತಿದೆಯಲ್ವಾ, ಹೊಸ ಚಾನಲ್ ಸ್ಟಾರ್ಟ್ ಮಾಡಿದ್ರೆ ಆಯಿತು ಅಂತ ಅಂದ್ಬಿಟ್ಟು ಇವಾಗಾದರೆ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇದು ವೈಕುಂಠ ಏಕಾದಶಿ ದಿನದ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಅವಾಗ ನಾನು ಚಾನಲ್ ಸ್ಟಾರ್ಟ್ ಮಾಡಿದಾಗ ಹೌಸ್ ವೈಫ್ ಆಗಿದ್ದೆ. ಬಟ್ ಇವಾಗ ಏನು ಚೇಂಜು ಅಂದರೆ, ಸೊ ವರ್ಕಿಂಗ್ ವುಮೆನು. ನಾನು ಬ್ಯೂಟಿಷಿಯನ್ ಕೋರ್ಸ್ ಎಲ್ಲ ಕಲಿತು ಈಗ ನನ್ನದೇ ಆದಂಥ ಸ್ವಂತ ಪಾರ್ಲರ್ ಕೂಡ ಇದೆ. ಸೊ ಹಾಗಾಗಿ ವರ್ಕಿಂಗ್ ವುಮೆನ್ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ.
ನನಗೆ ಇಬ್ಬರು ಮಕ್ಕಳು ಕೂಡ, ಒಂದು ಗರ್ಲ್ ಬೇಬಿ ಸೆವೆನ್ ಸ್ಟ್ಯಾಂಡರ್ಡ್ ಓದ್ತಿದ್ದಾಳೆ, ಇನ್ನೊಂದು ಬಾಯ್ ಬೇಬಿ ಫಸ್ಟ್ ಸ್ಟ್ಯಾಂಡರ್ಡು. ಇವರಿಬ್ಬರು ಲಂಚ್ ಬಾಕ್ಸ್ ಕೂಡ ಪ್ಯಾಕ್ ಮಾಡಬೇಕು ಸ್ಕೂಲ್ಗೆ ಹೋಗೋ ಟೈಮ್ಗೆ. ಸೊ ಹಾಗಾಗಿ ಕೆಲಸ ಬೆಳಗ್ಗೆ ಗಜಿಬಿಜಿಯಾಗೇ ಇರುತ್ತೆ. ಇನ್ನು ರಾತ್ರಿನೇ ನಾನು ದೇವ್ರ ಸಾಮಾನೆಲ್ಲ ತೊಳೆದಿಟ್ಟಿದ್ದೆ. ಪೂಜೆ ಕೆಲಸ ಇದ್ದಾಗ ಬೆಳಗ್ಗೆ ಬೇಗ ಎದ್ದು ಪೂಜೆ ಮುಗಿಸ್ಕೊಂಡೆ ಆಮೇಲೆ ಅಡುಗೆ ಮಾಡ್ಕೊಳ್ತೀನಿ. ಬಟ್ ಇವತ್ತು ಈಗ ಚಳಿಗಾಲ ಆಗಿರೋದ್ರಿಂದ ಬೇಗ ಎದ್ದೊಳಕ್ಕೂ ಕೂಡ ಆಗ್ತಿಲ್ಲ. ಆದರೂ ನಾನು ಆರು ಗಂಟೆಗೆ ಎದ್ದು ಎಲ್ಲನೂ ಮಾಡ್ಕೊಳ್ತಾ ಇದ್ದೀನಿ. ಪೂಜೆ ಎಲ್ಲ ಇದ್ದಾಗ ಒಂದು ಐದೂವರೆ ಆ ಟೈಮ್ಗೆ ಎದ್ದು ಎಲ್ಲ ಕೆಲಸನೂ ಮಾಡ್ಕೊಳ್ತಾ ಇದ್ದೆ. ಸೊ ಚಳಿ, ಮಕ್ಕಳು ಕೂಡ ಒಂದು ಕಡೆ ಎದ್ದೊಳಕ್ಕಾಗಲ್ಲ, ನಮಗೂ ಎದ್ದು ಎಲ್ಲ ಕೆಲಸನೂ ಮಾಡೋಕ್ಕಾಗಲ್ಲ. ಯಾವ ರೀತಿ ಇದೆ ಅಂದರೆ ಎಷ್ಟು ನಿದ್ದೆ ಮಾಡಿದ್ರು ಸಾಕಾಗಲ್ಲ ಅನಿಸುತ್ತೆ. ಬಟ್ ಆದರೂ ಎಲ್ಲನೂ ಮಾಡ್ಕೋಬೇಕು. ಇವತ್ತಿನ ತಿಂಡಿಗೋಸ್ಕರ ನಾನು ಹುಣ್ಸೆಹಣ್ಣು ಚಿತ್ರಾನ್ನ ಮಾಡಿ ಗುಲಾಬ್ ಜಾಮೂನ್ ಮಾಡ್ತಿದ್ದೀನಿ. ನನ್ನ ಮಕ್ಕಳು ರಾತ್ರಿಯಿಂದನೇ ಕೇಳ್ತಿದ್ರು ಗುಲಾಬ್ ಜಾಮೂನ್ ಬೇಕು ಅಂತ. ಸರಿ, ಬೆಳಿಗ್ಗೆ ಮಾಡಿದ್ರೆ ದೇವ್ರ ನೈವೇದ್ಯ ಕೂಡ ಇಡೋಕ್ಕಾಗುತ್ತಲ್ಲ ಅಂತ ಮಾಡ್ತಿದ್ದೀನಿ. ಸೊ ಲಂಚ್ ಬಾಕ್ಸ್ ಪ್ಯಾಕ್ ಮಾಡೋದಕ್ಕೆ ಚಿತ್ರಾನ್ನ ಎಲ್ಲ ಮಿಕ್ಸ್ ಮಾಡಿ ಅವ್ರಿಗೆ ಬೆಳಿಗ್ಗೆ ತಿನ್ನೋದಕ್ಕೋಸ್ಕರ ಪ್ಲೇಟಿಂಗ್ ಮಾಡ್ತಿದ್ದೀನಿ. ಬೆಳಿಗ್ಗೆ ಗುಲಾಬ್ ಜಾಮೂನ್ ಬೇಡ ಅಂತ ಹೇಳಿದೆ, ತಿಂಡಿ ತಿನ್ನೋಕ್ಕಾಗಲ್ಲ ಸ್ವೀಟ್ ತಿಂದರೆ. ಸೊ ಇಲ್ಲ ಬೇಕೇ ಬೇಕು ಅಂತ ಒಂದು ಗುಲಾಬ್ ಜಾಮೂನ್ ಮಾತ್ರ ಹಾಕ್ಕೊಟ್ಟಿದ್ದೆ. ಹಾಗೆ ಲಂಚ್ ಬಾಕ್ಸ್ಗೋಸ್ಕರ ನಾಲ್ಕು ಗುಲಾಬ್ ಜಾಮೂನ್ ಹಾಕ್ಕೊಟ್ಟಿದ್ದೆ, ಶೇರಿಂಗ್ ಇರುತ್ತಲ್ವಾ, ಹಾಗಾಗಿ ಅವರು ತಿಂತಾರೆ ಅಂತ. ಮತ್ತೆ ಸ್ಕೂಲಿಂದ ಬಂದಮೇಲೆ ಆ್ಯಸ್ it is ತಿಂತಾರೆ. ಸೊ ಅದಕ್ಕೆ ಸ್ವಲ್ಪ ಹೆಚ್ಚಿಗೆ ಮಾಡ್ತೀನಿ. ಗುಲಾಬ್ ಜಾಮೂನ್ ಯಾರಿಗಿಷ್ಟ ಇರಲ್ಲ ಹೇಳಿ, ಎಲ್ಲ ಮಕ್ಳಿಗೂ ತುಂಬಾ ಇಷ್ಟ. ಸೊ ನಾನಿಲ್ಲಿ ಕೆಳಗಡೆ ಎಲ್ಲ ಚಿತ್ರಾನ್ನ ಹಾಕಿ ಮೇಲೆ ಗುಲಾಬ್ ಜಾಮೂನ್ ಹಾಕಿ ಬಾಕ್ಸ್ ಆದರೆ ಪ್ಯಾಕ್ ಮಾಡ್ತಿದ್ದೀನಿ. ಸೊ ಲಂಚ್ ಬಾಕ್ಸ್ ಈ ರೀತಿ ಇರುತ್ತೆ. ಪ್ರತಿದಿನ ಎರಡು ಡಿಶ್ ಏನಾದರೂ ಮಾಡಲೇಬೇಕು, ಇಲ್ಲಾಂದರೆ ಸ್ನ್ಯಾಕ್ಸ್ ಆದರೂ ಕೊಟ್ಟು ಕಳಿಸ್ಬೇಕು. ಜಾಸ್ತಿ ನಾನು ಸ್ನ್ಯಾಕ್ಸ್ ಕೊಡೋದಿಲ್ಲ. ಸೊ ಇರೋ ಮಟ್ಟಕ್ಕೆ ಕೊಟ್ಟು ಕಳಿಸ್ತೀನಿ. ಮಕ್ಕಳಲ್ವಾ, ಇನ್ನು ಇವಾಗ ತಿಂದಿದ್ರೆ ಇನ್ನು ಯಾವಾಗ ತಿಂತಾರೆ ಅಂತ ಕೊಡ್ತಾ ಇರ್ತೀನಿ. ಏನಾದರೂ ಒಂದು ಸ್ಪೆಷಲ್ ಮಾಡ್ತಾನೆ ಇರ್ತೀನಿ ಮನೇಲಿ. ಸೊ ಲಂಚ್ ಬಾಕ್ಸ್ ಆದರೆ ಪ್ಯಾಕ್ ಮಾಡಿ ಅವ್ರನ್ನ ಸ್ಕೂಲು ಕೂಡ ಬಿಟ್ಬಿಟ್ಟು ಬಂದುಬಿಟ್ಟೆ.
ಬಂದಮೇಲೆ ನಾನು ಮಧ್ಯಾಹ್ನದ ಅಡುಗೆಗೋಸ್ಕರ ಇದ್ಕಿನ ಬೇಳೆ ಸಾರು ಮಾಡ್ತಿದ್ದೀನಿ. ಏಯ್ಟ್ ಫಾರ್ಟಿ ಫೈವ್ಗೆ ಅವ್ರನ್ನ ಬಿಟ್ಬಿಟ್ಟು ಬಂದು ನೈನ್ ಓ ಕ್ಲಾಕ್ಗೆಲ್ಲ ಸಾಂಬಾರು ಮಾಡಿಬಿಟ್ಟೆ. ಎಲ್ಲ ಕಟ್ ಮಾಡಿ ಇಟ್ಕೊಂಡಿರ್ತೀನಲ್ವಾ, ಸೊ ಇದ್ಕಿನ ಬೇಳೆ ಸಾರು ತುಂಬಾ ಸಿಂಪಲ್ಲು. ಬೇಳೆ ಎಲ್ಲ ಫ್ರೈ ಆದಮೇಲೆ ಎಣ್ಣೆಯಲ್ಲಿ ಮಸಾಲೆ ಹುರಿದು ಬಿಟ್ಟು ಅದನ್ನು ಮಿಕ್ಸಿ ಮಾಡಿಕೊಂಡು ಒಂದು ವಿಸಿಲ್ ಹಾಕಿಸ್ಕೊಂಡ್ರೆ ಸಾಕು, ಸಾಂಬಾರು ರೆಡಿ ಆಗಿಬಿಡುತ್ತೆ. ಇನ್ನು ಅಡುಗೆ ಕೆಲಸ ಎಲ್ಲ ಕಂಪ್ಲೀಟಾಗಿ ಮುಗೀತು. ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ನಾನಿವತ್ತು ಸೀರೆ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಸೀರೆ ಉಟ್ಕೊಂಡು ಮನೇಲಿ ಪೂಜೆ ಮುಗಿಸಿ ದೇವಸ್ಥಾನಕ್ಕೂ ಕೂಡ ಹೋಗಿದ್ವಿ. ತಿಂಡಿ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಹಾಗೆ ಪಾರ್ಲರ್ಗೆ ಬಂದಮೇಲೆ ಇನ್ನು ಇಲ್ಲಿ ಕ್ಲೀನಿಂಗ್ ಕೆಲಸ ಎಲ್ಲ ಇರುತ್ತೆ, ಇಲ್ಲಿ ಸ್ವಲ್ಪ ಡಸ್ಟಿಂಗ್ ಎಲ್ಲ ಮುಗಿಸ್ಕೊಂಡೆ. ಆ್ಯಂಡ್ ಇವತ್ತಿನ ದಿನ ಹೀಗಿತ್ತು.
ಟೈಮ್ ಎಷ್ಟು ಗೊತ್ತಾ? ಹನ್ನೊಂದು ಗಂಟೆ ಆಗ್ತಿದೆ. ಇವಾಗ ತಾನೇ ಬಂದೆ ಪಾರ್ಲರ್ಗೆ. ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತಿದೆ. ಬೆಳಗ್ಗೆಯಿಂದ ಕೆಲಸ ಅಂದರೆ ಕೆಲಸ, ಒಂದು ನಿಮಿಷ ಕೂಡ ಫ್ರೀಯಾಗೇ ಇರೋಕ್ಕಾಗಲಿಲ್ಲ. ತುಂಬ ಕೆಲಸ ಇತ್ತು ಇವತ್ತು. ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡಿ ನಾನು ತಿಂಡಿ ತಿಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ. ಎಲ್ಲ ದೇವಸ್ಥಾನಗಳು ಇವತ್ತು ಒಂದು ಸ್ವಲ್ಪ ಕಳೆಯಿಂದ ಹೊಳಿತಾ ಇರುತ್ತೆ, ಅದನ್ನ ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಮಿಸ್ ಮಾಡದೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ. ಅಂದ್ಕೊಂಡಿರಲಿಲ್ಲ ಹೋಗಬೇಕು ಅಂತ ಅಂದ್ಬಿಟ್ಟು, ಬಟ್ ಬರೋ ದಾರಿಯಲ್ಲೇ ನಮ್ಮ ಮನೆ ಹತ್ರ ರಾಮ ದೇವಸ್ಥಾನ ಇದೆ. ಅದಕ್ಕೆ ರಶ್ ಕೂಡ ಕಮ್ಮಿ ಇತ್ತು. ಸರಿ, ಒಂದು ಐದು ನಿಮಿಷದಲ್ಲಿ ಹೋಗ್ಬಿಟ್ಟು ಬಂದ್ಬಿಡ್ಬೋದಲ್ವ ಅಂತ ಅಂದ್ಬಿಟ್ಟು ನಾನು ನಮ್ಮ ಮನೆಯವರು ಹೋಗ್ಬಿಟ್ಟು ದರ್ಶನ ಮುಗಿಸ್ಕೊಂಡು ಬಂದ್ವಿ. ತುಂಬಾ ಪೀಸ್ಫುಲ್ ಆಗಿದೆ. ಸೊ ಈ ಥರ ಹಬ್ಬ ಏನಾದರೂ ಇದ್ದಾಗ ತುಂಬ ರಶ್ ಇರುತ್ತೆ, ದೇವಸ್ಥಾನಗಳಿಗೆ ಹೋಗೋಕ್ಕೆ ಆಗೋದಿಲ್ಲ. ಇನ್ನು ಸಾಯಂಕಾಲ ಟೈಮಲ್ಲಿ ಜಾಸ್ತಿ ರಶ್ ಇರುತ್ತೆ. ಮಕ್ಕಳೇನಾದರೂ ಮನೇಲಿ ಇದ್ದಿದ್ರೆ ಎಲ್ಲರನ್ನೂ ಕರ್ಕೊಂಡು ಹೋಗ್ತಿದ್ವಿ, ಬಟ್ ಅವ್ರಿಗೆ ಸ್ಕೂಲ್ ಇರೋದ್ರಿಂದ ಹೋಗೋಕ್ಕಾಗಲಿಲ್ಲ. ಲಾಸ್ಟ್ ಟೈಮು ಲಾಸ್ಟ್ ಇಯರ್ ಆದರೆ ಈವ್ನಿಂಗ್ ಹೋಗಿದ್ವಿ ಎಲ್ಲರೂ. ಸೊ ಇದು ಇವತ್ತಿನ ಅಪ್ಡೇಟ್. ಆದರೆ ಇವಾಗ ತಾನೇ ಪಾರ್ಲರ್ಗೆ ಬಂದಿದ್ದೀನಿ. ಇವತ್ತಿನ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗೋದಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಮಾತ್ರ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ಸ್ಯಾರಿ ಕೂಡ ನಾನು ಟೂ ಇಯರ್ಸ್ ಬ್ಯಾಕ್ ತೊಗೊಂಡಿದ್ದೆ. ತುಂಬಾ ಚೆನ್ನಾಗಿದೆ, ಬಜೆಟ್ ಫ್ರೆಂಡ್ಲಿ ಕೂಡ. ಜಸ್ಟ್ ತೌಸಂಡ್ ರುಪೀಸ್ಗೆ ಬ್ಲೌಸ್ ವಿತ್ ಬ್ಲೌಸ್ ಕೂಡ ಸ್ಟಿಚ್ ಮಾಡಿಸ್ಕೋಬೋದು. ತುಂಬಾ ರೀಸನಬಲ್ ಪ್ರೈಸು. ಫುಲ್ ಡೀಟೇಲ್ ಆಗಿ ತೋರಿಸ್ತೀನಿ ನಿಮಗೆ. ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ ಆ್ಯಂಡ್ ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಿದೆ. ಒಂದು ಟೈಮಲ್ಲಿ ಇದು ತುಂಬಾ ಟ್ರೆಂಡ್ ಇತ್ತು ಸ್ಯಾರಿ, ಸೊ ಅವಾಗ ತೊಗೊಂಡಿರೋ ಅಂಥದ್ದು ಚೆನ್ನಾಗಿದೆ, ತೋರಿಸ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಫಸ್ಟ್ ವ್ಲಾಗ್ ಅಲ್ವಾ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. Thank you.
ಈ ಸ್ಯಾರಿನ ನಾನು ಮೀಶೋ ಅಲ್ಲಿ ಪರ್ಚೇಸ್ ಮಾಡಿದ್ದೆ two years back. Colour combination ಎಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಆವಾಗ. ಪರ್ಪಲ್ಲು ಮತ್ತು ಬ್ಲೂ ಈ ರೀತಿ ಕಾಂಬಿನೇಷನ್ ಎಲ್ಲ ಇರ್ತಾ ಇತ್ತು, ಬಟ್ ಈ ಕಲರ್ ಕಾಂಬಿನೇಷನ್ ನನ್ನ ಹತ್ರ ಇರಲಿಲ್ಲ. ಸೊ ಚೆನ್ನಾಗೂ ಇರುತ್ತೆ ಅಂತ ಅಂದ್ಬಿಟ್ಟು ಪರ್ಚೇಸ್ ಮಾಡಿದ್ದೆ. ಚೆನ್ನಾಗಿದೆಯಲ್ವಾ? ವರ್ಕ್ ಕೂಡ ಈ ಬ್ಲೌಸು ಇದೇ ರೀತಿ ಬಂದಿತ್ತು. ನಾನು ಸಿಂಪಲ್ಲಾಗಿ ಬೋಟ್ನೆಕ್ ಇಟ್ಟು ಸ್ಟಿಚ್ ಮಾಡಿಸ್ಕೊಂಡಿದ್ದೆ. ನನಗಂತೂ ತುಂಬಾ ಕಂಫರ್ಟಬಲ್ ಆಗಿತ್ತು. ಸೊ ವ್ಲಾಗ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. Thank you.